ಹಾಯ್ ಸ್ನೇಹಿತರೆ, ನಮಸ್ಕಾರ. ಆರ್ ಸಿ ಬಿ ಒಂದು ರಿಸ್ಕ್ ಫ್ರೀ ನೀಟಾದಂಥ ವಿಕ್ಟರಿಯನ್ನ ರಾಜಸ್ಥಾನ್ ವಿರುದ್ಧ ನಿನ್ನೆ ಗಳಿಸ್ತು ಡೇ ಮ್ಯಾಚ್ ಅಲ್ಲಿ. ಎಲ್ಲೊಂದ್ ಕಡೆ ಭಯ ಇತ್ತು, ಹಿಂದೆ ಹೋಮ್ ಪಿಚ್ ಲಾಸ್ಟ್ ಮ್ಯಾಚ್ ನಾವೇನು ಆಡಿದ್ವಿ ಡಿ ಸಿ ಮೇಲೆ. ಸೊ ಅದಾದ್ಮೇಲೆ ಮೊಮೆಂಟಮ್ ಏನಾದರೂ ಶಿಫ್ಟ್ ಆಗ್ತಾ ಇದೆಯಾ ಅಂತ, ಬಟ್ ವಾಪಸ್ ಟ್ರ್ಯಾಕಿಗೆ ಆರ್ ಸಿ ಬಿ ಪರ್ಫೆಕ್ಟ್ ಟೈಮಿಗೆ ಬಂದು ನಿಂತಿದೆ. ಸೊ ನಿನ್ನೆ ಮ್ಯಾಚ್ ಆದ್ಮೇಲೆ ಯಾರ್ಯಾರು ಏನೇನು ಮಾತನಾಡಿದ್ರು ಅಂತ ನೋಡೋಣ. ಫಿಲ್ ಸಾಲ್ಟ್ ಮಾತನಾಡಿದ್ರು, ದೇವದತ್ ಪಡಿಕಲ್ ಮಾತನಾಡಿದ್ರು, ಹಾಗೆ ಕ್ಯಾಪ್ಟನ್ ರಜತ್ ಪಟೀದಾರ್ ಅವರು ಕೂಡ ಮಾತನಾಡಿದ್ರು. ಸೊ ಫಸ್ಟಿಗೆ Phil Salt, player of the match, P O T M, ನಿನ್ನೆ ಮ್ಯಾಚ್ ವಿನ್ ಆದ್ಮೇಲೆ ಏನು ಹೇಳಿದ್ರು ಅಂತ ನೋಡೋದಾದ್ರೆ, ವೆರಿ ಪ್ಲೀಸ್ಡ್. ಯಾವತ್ತೂ ಕೂಡ ಗೆಲುವಿಗೆ ಕಾಂಟ್ರಿಬ್ಯೂಷನ್ ಕೊಡೋದು ಬಹಳ ಡಿಫ್ರೆಂಟ್ ಆಗಿರುತ್ತೆ, ಖುಷಿ ಕೊಡುತ್ತೆ. ಈ ಪಿಚ್ ಸ್ವಲ್ಪ ವಿಭಿನ್ನವಾಗಿತ್ತು. ಅದರಲ್ಲೂ ಜೋಫ್ರಾ ಆರ್ಚರ್ ಅವರ ಟೀಮ್ನ ಮೇಟ್ ಟೀಮ್ ಮೇಟ್ ಏನಿದ್ದಾರೆ, ಸೊ ಅವ್ರನ್ನ ಫೇಸ್ ಮಾಡೋದು ನನಗೆ ಸ್ವಲ್ಪ ಚಾಲೆಂಜ್ ಅನ್ಸು. ಯಾಕಂದ್ರೆ ಜೋಫ್ರಾ ವೇರಿಯೇಷನ್ಸ್ ಇರುತ್ತೆ, ಆತ ಆಟ ಆಡ್ತಾನೆ ಮೈಂಡ್ ಜೊತೆಗೆ. ಬಟ್ ನಾವಿಬ್ರು ನೆಟ್ಸಲ್ಲಿ ತುಂಬಾ ಆಡಿರೋದ್ರಿಂದ ನನ್ಗೊಂದು ಐಡಿಯಾ ಇತ್ತು ಹೇಗೆ ಈತನ ಬಾಲ್ನ ಟ್ಯಾಕಲ್ ಮಾಡಬೇಕು ಅಂತ. ಸೊ ನನ್ನ ಮೇಲೆ ತುಂಬಾ ಪ್ರಯೋಗಗಳನ್ನ ಆತ ಮಾಡ್ದ, ಸೊ ಏನೇನು ಮಾಡ್ಬೋದು ಅಂತ. ಬಟ್ ಸಾಧ್ಯವಾದಷ್ಟು ಒಳ್ಳೆ ಬಾಲ್ಗಳನ್ನ ರೆಸ್ಪೆಕ್ಟ್ ಕೊಟ್ಟು ಲೂಸ್ ಬಾಲ್ಗಳನ್ನ ನಾನು ಕ್ಲಿಯರ್ ಮಾಡಿದೆ ಅಂತ ಹೇಳಿದ್ದಾನೆ. Wicket was slow, lower than anywhere else. ಇದುವರೆಗೆ ನಾನು ಆಡಿರುವಂಥ ಆರು ಮ್ಯಾಚ್ಗಳಲ್ಲಿ ಇದು ತುಂಬ ಸ್ಲೋ ಇತ್ತು, ಬ್ಯಾಟಿಗೆ ಅಷ್ಟು ಈಸಿಯಾಗಿ ಬರ್ತಾ ಇರಲಿಲ್ಲ. ಬಟ್ ಪವರ್ ಪ್ಲೇನಲ್ಲಿ ನಮಗೊಂದು ಒಳ್ಳೆ ಆಪರ್ಚುನಿಟಿ ಇತ್ತು, ನೂರ ಎಪ್ಪತ್ನಾಲ್ಕು ಟಾರ್ಗೆಟ್ ಇದ್ದಾಗ, ನೂರ ಎಪ್ಪತ್ತ ನಾಲ್ಕು ಹೊಡಿಬೇಕಾಗಿದ್ದಾಗ. ಸೊ ಪವರ್ ಪ್ಲೇ ಚೆನ್ನಾಗಿ ಬಂದರೆ ನಾವು ಮ್ಯಾಚನ್ನು ಆರಾಮಾಗಿ ಗೆಲ್ಬೋದು ಅಂತ ನಾವು ಆಲ್ರೆಡಿ ನಾನು ವಿರಾಟ್ ಮಾತಾಡ್ಕೊಂಡು ಹೋಗಿದ್ವಿ, ಅದು ಕ್ಲಿಯರ್ ಆಗಿ ಆಯಿತು. ಸೊ ರಾಜಸ್ಥಾನ್ ಕೂಡ ಚೆನ್ನಾಗಿ ಆಡಿದ್ರು, ಬಟ್ ನಮ್ಮ ಬೌಲರ್ಸ್ ನಮ್ಮ ಪ್ಲ್ಯಾನ್ ಪ್ರಕಾರ ಬೌಲ್ ಮಾಡಿದ್ರು. ಒಂದು ಪ್ರೆಟಿ ಗುಡ್ ಸ್ಕೋರ್ ನಾವು ಏನು ಚೇಸ್ ಮಾಡಿದ್ದು, ಅಂದರೆ ಅಲ್ಲಿಗೆ ನಿಲ್ಲಿಸಿದ್ವಿ. ನೂರ ಎಂಬತ್ತು ನೂರ ತೊಂಬತ್ತು ಹೋಗಿದ್ರೆ ಸ್ವಲ್ಪ ಟಫ್ ಆಗಿರೋದೇನೋ ಅಂತ ಹೇಳಿದ್ರು. ಇನ್ನು ದೇವದತ್ ಪಡಿಕಲ್ ಮಾತನಾಡ್ತಾ, ನಾನು ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಬ್ಯಾಟ್ ಮಾಡೋಕೆ ಪ್ರಯತ್ನ ಪಡ್ತಿದ್ದೀನಿ, ಲಾಸ್ಟ್ ಒಂದಷ್ಟು ವರ್ಷಗಳಿಂದ ಎಫರ್ಟ್ ಹಾಕ್ತಾ ಇದ್ದೀನಿ. ಸೊ ಈ ಥರನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಟೆಕ್ನಿಕಲಿ ಕೂಡ ನಾನು ಸ್ವಲ್ಪ ವರ್ಕ್ ಮಾಡಿದ್ದೀನಿ. So mental side under control ಇದೆ. ಜೊತೆಗೆ ಆರ್ ಸಿ ಬಿ ನನಗೊಂದು ಮ್ಯಾನೇಜ್ಮೆಂಟ್ ಏನಿದೆ ಅದೊಂದು ಫ್ರೀಡಮ್ ಕೊಟ್ಟಿದೆ, ಈ ಥರ ನೀನು ಆಟ ನೀನು ಆಡು ಅಂತ. D K, Andy Flower, so ಅವರು ಒಂದಷ್ಟು ವರ್ಕ್ ಮಾಡಿದ್ದಾರೆ ನನ್ನ ಜೊತೆಗೆ, ಯಾವ ಥರ ನಾನು ಆಡಬೇಕು, ನನ್ನ ಜವಾಬ್ದಾರಿ ಏನು ಅಂತ. ಸೊ ಅದನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ನಂಬಿಕೆ ಇದೆ. ಸೊ ಟಿ ಟ್ವೆಂಟಿ ಕ್ರಿಕೆಟ್ ಏನಿದೆ ಅದರಲ್ಲಿ ಇನ್ನಷ್ಟು ನನ್ನ ನಾನು ಅಪ್ಗ್ರೇಡ್ ಮಾಡ್ತಾ ಹೋಗ್ತೀನಿ. ನನ್ನ ಪಿಚ್ ಸ್ವಲ್ಪ ಸ್ಲೋ ಇತ್ತು, ಅದಕ್ಕೆ ಸರಿಯಾಗಿ ಆಡಬೇಕಾಗಿತ್ತು ಅಂತ ನಮ್ಮ ಪಡಿಕಲ್ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ರಜತ್ ಪಟೀದಾರ್ ಮಾತನಾಡಿದ್ರು, ನಮ್ಮ captain. It was really amazing the way the bowler executed their plans. ನಮ್ಮ ಬೌಲರ್ಗಳು ಅವರ ಪ್ಲಾನ್ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಜೊತೆಗೆ ಟಾರ್ಗೆಟ್ ಏನು ಮೈಂಡಲ್ಲಿ ಇರಲಿಲ್ಲ ಇಂಥ ಟಾರ್ಗೆಟ್ ನಿಲ್ಲಿಸಬೇಕು ಅಂತ, ಆದಷ್ಟು ಕಡಿಮೆ ನಿಲ್ಸೋಣ ಅಂತಿದ್ವಿ. ಅದೇ ಥರ ಬೌಲ್ ಮಾಡಿದ್ರು. ಪವರ್ ಪ್ಲೇನಲ್ಲಿ ವಿಶೇಷವಾಗಿ ಬೌಲಿಂಗ್ ಮಾಡಿದ್ದು ಸೂಪರ್ ಆಗಿತ್ತು. ಫಸ್ಟ್ ಆರು ಓವರ್ ನಲವತ್ತೈದು ರನ್, ವಿಕೆಟ್ ಅಷ್ಟು ಈಸಿ ಇರಲಿಲ್ಲ ಬ್ಯಾಟ್ ಮಾಡೋಕ್ಕೆ. ನಮ್ಮದೊಂದು ಟಾರ್ಗೆಟ್ ನೂರೈವತ್ತರಿಂದ ನೂರ ಎಪ್ಪತ್ತು ಅನ್ನೋದು ನಮ್ಮ ತಲೆಯಲ್ಲಿತ್ತು. ಸೊ ಆ ಕಾನ್ಫಿಡೆನ್ಸ್ ಬಂತು ನಮಗೆ ನೂರ ಎಪ್ಪತ್ತು ಪ್ಲಸ್ ಅಲ್ಲೇ ನಿಲ್ಲಿಸಿದಾಗ. ಸೊ ಅದಾದಮೇಲೆ ಸಾಲ್ಟ್ ಎಂಜಾಯ್ ಮಾಡಿದ್ರು ಅವರ ಬ್ಯಾಟಿಂಗನ್ನು. ನಾನು ಸಾಲ್ಟ್ ಮಾಡ್ತಿರೋದು ನಾನು ಭಾಳ ಎಂಜಾಯ್ ಮಾಡಿದೆ. ಆತ ಸ್ಟ್ರೈಕ್ ಮಾಡ್ತಿದ್ದಂಥ ರೀತಿ, ಅದೇ ಅದೇ ರೀತಿ ನಮ್ಮ ಕೊಹ್ಲಿ ಬಾಯ್ ರೊಟೇಟ್ ಮಾಡಿದ್ದು ಸ್ಟ್ರೈಕ್ ವೆರಿ ಸ್ಪೆಷಲ್. ಆಲ್ವೇಸ್ ನಾವು ಪಾಸಿಟಿವ್ ಕ್ರಿಕೆಟ್, ಗುಡ್ ಕ್ರಿಕೆಟ್ ಆಡಬೇಕು ಅಂತ ಬಂದಂಥವ್ರು. ಸೊ ಅದನ್ನು ಆಡಿಸಿ ಆಡಿ ತೋರಿಸಿದೀವಿ ಅಂತ ಕ್ಯಾಪ್ಟನ್ ರಜತ್ ಪಾಟೀದಾರ್ ಹೇಳಿದ್ರು. ಸೊ ಓವರ್ ಆಲ್ ಒಂದು ಒಳ್ಳೆ ವಿಕ್ಟ್ರಿ, ಕಾನ್ಫಿಡೆನ್ಸ್ ಕೊಡುವಂಥ ವಿಕ್ಟ್ರಿ. ನೀವು ಎಂಜಾಯ್ ಮಾಡಿರ್ತೀರಾ. ಹೇಗಿತ್ತು ನಿನ್ನೆಯ ಒಂದು ಆಟ? ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.